ಮೋದಿಜಿಯವರು ಸುಳ್ಳಿನ ಸರ್ದಾರ. ನಾವು ಏನ್ ನುಡಿತೇವೆ ಅದನ್ನ ಮಾಡಿ ತೋರಿಸ್ತೇವೆ. ಈಗ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಕರ್ನಾಟಕದಲ್ಲಿ ಐದು ಗ್ಯಾರಂಟಿ ನಾವು ಕೊಟ್ಟೇವೆ. ತೆಲಂಗಾಣದಲ್ಲಿ ನಾವು ಆರು ಗ್ಯಾರಂಟಿ ಹೇಳಿದ್ದೇವೆ, ಆರೂ ಗ್ಯಾರಂಟಿ ನಾವು ಕೊಟ್ಟೇವೆ. ಹಿಮಾಚಲ್ ಪ್ರದೇಶದಲ್ಲಿ ನಮ್ಮ ಸರ್ಕಾರ ಇದೆ, ಅಲ್ಲೂ ಐದು ಗ್ಯಾರಂಟಿ ನಾವು ಹೇಳಿದ್ದೇವೆ, ಐದು ಗ್ಯಾರಂಟಿನೂ ನಾವು ಕೊಟ್ಟೇವೆ. ಮೋದಿದು ಯಾವ ಗ್ಯಾರಂಟಿ? ಒಂದೇ ಒಂದು ಗ್ಯಾರಂಟಿ, ಸುಳ್ಳಾಡೋದು ಒಂದೇ ಗ್ಯಾರಂಟಿ, ಬಾಕಿ ಏನೂ ಇಲ್ಲ. ಅದಕ್ಕೆ ಅವ್ರು ಏನೇನು ಹೇಳಿದಾರೆ ನನಗೆ ಇವತ್ತೇ ಒಂದು ಪತ್ರ ಬರೆದಿದ್ದೇನೆ ಮತ್ತೆ. ನೀನು ಇಷ್ಟೊಂದು ಸುಳ್ಳು ಯಾಕೆ ಹೇಳ್ತೀಯಪ್ಪ? ಇದರಿಂದ ದೇಶಕ್ಕೆ ಏನ್ ಲಾಭ? ಜನ ಇವತ್ತು ಅನ್ನಕ್ಕಾಗಿ ಮರಗ್ತಾ ಇದ್ದಾರೆ. ಜನ ಅವರಿಗೆ ಸಿಗಬೇಕಾದಂತ ಆಹಾರ ಧಾನ್ಯ ಸಿಗ್ತಾ ಇಲ್ಲ. ಎಣ್ಣೆ ಗಗನಕ್ಕೇರಿದೆ, ಅದ್ರ ಬೆಲೆ, ಹಾಲಿನ ಬೆಲೆ ಏರಿದೆ, ತೊಗರಿ ಬೇಳೆ ಬೆಲೆ ಏರಿದೆ. ಏನ್ ಸುಖ ಮಾಡಿದ್ದೀನಿ ಮೋದಿ ಅವರು, ಏನ್ ಸುಖ ಮಾಡಿದ್ದಾರೆ? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಯಾರು ಸಾಥ್ ಮಾತ್ರ ಜನರು ತಗೊಂಡು ಸುಳ್ಳು ಹೇಳಿ ಸುಳ್ಳು ಹೇಳಿ ಸಬ್ಕಾ ಸಾಥ್ ತೋ ಲಿಯಾ, ಲೇಕಿನ್ सबका साथ लेने के बाद सबको बर्बाद कर दिया, सबका सत्यानाश कर दिया. ಹೇಳ್ದ, ನಾ ಎಲ್ಲ ಬ್ಲ್ಯಾಕ್ ಮನಿ ಯಾರ್ಯಾರ ಮನೆಯಾಗಿದೆ ಅದೆಲ್ಲ ತಗ್ ತೆಗೆದು ಹೊರಗೆ ತರ್ತೀನಿ ಅಂತ ಹೇಳ್ದ. ನೋಟ್ ಬಂದಿ ಮಾಡ್ದ. ನೋಟ್ ಬಂದಿ ಮಾಡಿ ಯಾರಿಗೆ ತೊಂದರೆ ಕೊಟ್ಟ? ಬಡವರಿಗೆ ತೊಂದರೆ ಕೊಟ್ಟ. ಶ್ರೀಮಂತರು ಎಲ್ಲರೂ ಬ್ಯಾಂಕ್ನಾಗ ಇಟ್ಕೊಂಡು, ಕೋಆಪರೇಟಿವ್ ಬ್ಯಾಂಕ್ನಾಗ ಇಟ್ಕೊಂಡು, ಹೊರದೇಶದಲ್ಲಿ ಇಟ್ಟು ಅವರು ಕೋಟಿ ಗಂಟ್ಲೆ ಹಣ ಕಳಿಸ್ಕೊಂಡ್ರು. ಅವ್ರ ದುಡ್ಡು ಉಳೀತು. ನಮ್ಮ ತಾಯಿಂದಿರು, ಬಡವರು, ರೈತರು ಮನೆ ಒಳಗೆ ಏನೋ ಮುಂದೆ ಮಕ್ಕಳ ಲಗ್ನಕ್ಕೆ ಬರ್ತದೆ, ಮಕ್ಕಳ ತೊಟ್ಲಿಗೆ ಬರ್ತದೆ, ಮಕ್ಕಳಿಗೆ ಸ್ಕೂಲಿಗೆ ಹೋಗಕ್ ಬೇಕು ಅಂತ ಹೇಳಿ ಅವರು ಬಚ್ಚಿಟ್ಟಿದ್ದ ದುಡ್ಡು ಹೋಯ್ತು. ಶ್ರೀಮಂತರು ಬಚ್ಚಿಟ್ಟಿದ್ದ ದುಡ್ಡು ಅವರು ಎಲ್ಲ ಕಡೆ ತಗೊಂಡ್ಬಿಟ್ರು. ಇಲ್ಲಿ ಹಳ್ಳಿ ಒಳಗೇನಾಯ್ತು, ಪಾಪ ಎಲ್ಲ ಕೆಲವು ವ್ಯಾಪಾರಸ್ಥರು ಸೇರಿ ಏ ಏನಮ್ಮ ಇದು ನಡೆದಿಲ್ಲ, ಈಗ ಮೋದಿ ಬಂದು ಬಂದ್ ಮಾಡಿಬಿಟ್ಟಿದ್ದಾನೆ, ಅದಕ್ಕಾಗಿ ಇದು ಸಾವಿರ ರೂಪಾಯಿ ನೋಟ್ ಇದ್ರೆ ಅದಕ್ಕೆ ಅವರು ಇನ್ನೂರು ಕೊಡ್ತೀನಿ, ಐನೂರು ಕೊಡ್ತೀನಿ, ನೂರು ಕೊಡ್ತೀನಿ ಅಂತ ಹೇಳಿ ಯಾರಿಗೆ ಬರ್ಬಾದ್ ಮಾಡಿದ್ರು? ಬಡವರಿಗೆ ಬರ್ಬಾದ್ ಮಾಡಿದ್ರು. ಆದರೆ ಇಂಥ ಕೆಟ್ಟ ಕೆಲಸ ಮೋದಿಯವ್ರ ಕೈಲಿಂದ ಇವತ್ತು ಆಗ್ತಾ ಇದೆ. ಅದಕ್ಕಾಗಿ ದಯವಿಟ್ಟು ಇಂಥ ವ್ಯಕ್ತಿಗೆ ನೀವು ಓಟ್ ಕೊಡಬೇಡಿ. ನಾವು ವ್ಯಕ್ತಿ ಹೆಸರು ಯಾಕೆ ಹೇಳ್ತೇವೆ ಅಂದ್ರೆ, ಬಹಳ ಜನ ಹೇಳ್ತಾರೆ ಮೋದಿ ಹೆಸರು ಯಾಕೆ ತಗೊಳ್ತಾರೆ, ಮೋದಿಗೆ ಯಾಕೆ ಬೈತಾರೆ, ಮತ್ತೆ ಯಾರಿಗೆ ಬೈಬೇಕು, ಮತ್ತೆ ಯಾರಿಗೆ ಅನ್ಬೇಕು? ಯಾಕಂದ್ರೆ ಪ್ರತಿ ಒಂದಕ್ಕೂ ಮೋದಿನೇ ಹೇಳ್ತಾರೆ, ये ಮೇರಿ ಗ್ಯಾರಂಟಿ ಹೈ, ಮೋದಿ ಹೈ ತೋ ಮುಮ್ಕಿನ್ ಹೈ. ಕ್ಯಾ ಮುಮ್ಕಿನ್ ಹೈ? ಸತ್ಯಾನಾಶ करने का मुमकिन है। मेरी छप्पन इंच की छाती है, वो छप्पन इंच लेकर वो टेलर के पास जाके सिला ले और जैकेट। ಇಲ್ಲ ಜನರು ಹೊಟ್ಟಿಗೆ ಅನ್ನ ಬೇಕು, ಕೈಗೆ ಕೆಲಸ ಬೇಕು. ಇದು ನಾವು ಮನ್ರೇಗಾ ತಂದು ಮಾಡ್ದೇವೆ. ಹೊಟ್ಟಿಗೆ ಅನ್ನ, ಈ ನಮ್ಮ ಆಹಾರ ಭದ್ರತೆ ಕಾನೂನು ತಂದೇವೆ, ಮಕ್ಕಳಿಗೆ ಶಿಕ್ಷಣ ತಂದು ತರ್ತಕ್ಕಂಥ ಕಾನೂನು ತಂದೇವೆ. ಇಂಥ ಒಳ್ಳೆ ಒಳ್ಳೆ ಕಾನೂನು ನಾವು ತಂದು ಬಡವರಿಗೆ ಕೊಡ್ತಕ್ಕಂಥ ಕೆಲಸ ಮಾಡಿದೆವು. ಆದ್ರೆ ಮೋದಿ ಈ ಕೆಲಸ ಬಿಟ್ಟು ಜಾತಿ ಮೇಲೆ ಹೇಳ್ಕೊಂಡು ಹೊಂಟ. ದೇಖೋ ತುಮಾರಿ ಸಂಪತ್ತಿ ಛೀನ್ ಲೇ ರೇ, ನಿಮ್ಮ ಆಸ್ತಿ ಎಲ್ಲ ತೆಗೆದುಕೊಳ್ತಾರೆ ಮತ್ತು ಬಡವರ ಹತ್ರ ಇರ್ತಕ್ಕಂಥ ಚಿಕ್ಕ ಮಟ್ಟ ಭೂಮಿ, ಬಂಗಾರು, ಎರಡು ಮನೆ ಇದ್ರೆ ಒಂದ್ ಮನೆ ತಗೊಳ್ತಾರೆ. ಇದು ಪ್ರೈಮ್ ಮಿನಿಸ್ಟರ್ ಮಾತಾಡೋದ? ಅರೆ ನೈಜಾಮ್ ಅಂತ ಕಾಲದಲ್ಲಿ ನಿಮ್ಮ ಮಂಗಳಸೂತ್ರ ತಗೊಳ್ತಕ್ಕಂಥ ತಾಕತ್ತು ಯಾರಿಗಾಗ್ಲಿಲ್ಲ. ಮೋದಿ ನೀ ಮಾಡ್ತೀಯ? ನೀನು ಮೋದಿ ಪ್ರತಿ ಒಂದು ಮಾತಿಗೆ ಸುಳ್ಳು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಬಂದಿದ್ದ. ಅವ್ರ ಮಂಗಳಸೂತ್ರ ತಗೋತಾರೆ, ಹುಷಾರ್. ಮುಸಲ್ಮಾನರಿಗೆ ಮಕ್ಕಳು ಜಾಸ್ತಿ ಇರ್ತವೆ, ಅವರಿಗೆ ಕೊಡ್ತಾರೆ ಅಂತ ಹುಷಾರ್. ಎಲ್ಲಾ ಬಡವರಿಗೆ ಮಕ್ಕಳು ಜಾಸ್ತಿ ಇರೋದೆ, ಕಮ್ಮಿ ಯಾರಿಗಿರಲ್ಲ. ಮೂರು, ನಾಲ್ಕು, ಐದು, ಆರು ಈಗಿನ ಕಾಲದಲ್ಲೇ ಅಲ್ಲ, ಹಿಂದೆನೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ತಾಯಿ ತಂದೆ ಹೊಟ್ಟೆಯಲ್ಲಿ ಹುಟ್ಟಿದವರು ಹದಿನಾಲ್ಕನೇ ಮಗ.
ಸ್ವಾಮಿ ವಿವೇಕಾನಂದ ಅವರು ಒಂಬತ್ತನೇ ಮಗ, ಒಂಬತ್ತು ಹತ್ತು ಅವರು. ಗಾಂಧೀಜಿ ಮನೆಯಲ್ಲಿಯೂ ಕೂಡ ಐದನೇ ಆರನೇ ಮಗು. ಎಲ್ಲ ಕಡೆ ನಾಲ್ಕು ಐದು ಆರು ಬಡವರಿಗೂ ಇರ್ತವೆ, ಬೇರೆಯವರಿಗೂ ಇರ್ತವೆ. ಆದ್ರೆ ನೀವು ಬರೇ ಮುಸಲ್ಮಾನರ ಬಗ್ಗೆ ಯಾಕೆ ಹೇಳ್ತೀರಿ? ಎಲ್ಲರ ಬಗ್ಗೆ ಹೇಳಿ. ಅದನ್ನ ಬಿಟ್ಟು ಮೋದಿ ಪದೇ ಪದೇ ಮೋದಿ. ಯಾಕಂದ್ರೆ ಹಿಂದೂ ಮುಸಲ್ಮಾನ್ ಆದ್ರೆ ಒಡಕಾದ್ರೆ ಅವನಿಗೆ ಲಾಭ ಸಿಗ್ತದೆ. ಹಿಂದೂ ಹೆಸರಲ್ಲಿ ಓಟ್ ತಗೊಳ್ತೀನಿ ಅಂತ ಹೇಳಿ ಅವರು ಸ್ವಲ್ಪ ಈ ಭೇದ ಭಾವವನ್ನು ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಆದ್ರೆ ನಾನು ನಿಮ್ಗೆ ಹೇಳ್ತೀನಿ, ಯಾರೇ ಬಂದರೂ ಕೂಡ, ಮೋದಿ ಬರಲಿ, ಆರ್ ಎಸ್ ಎಸ್ ಬರಲಿ, ಯಾವನೇ ಬರಲಿ, ಹಿಂದೂ ಮುಸಲ್ಮಾನರಿಗೆ ಎಂದೂ ಒಡೆಯಕ್ಕೆ ಈ ದೇಶದಲ್ಲಿ ಆಗೋದಿಲ್ಲ, ಸುರ್ಪುರ್ನಾಗೂ ಆಗೋದಿಲ್ಲ, ಶಾಪುರ್ನಲ್ಲಿ ಆಗೋದಿಲ್ಲ. ಅವರೆಲ್ಲರೂ ಕೂಡ ಅಣ್ಣ ತಮ್ಮ ಇದ್ದಂಗಿದ್ದಾರೆ ಇಲ್ಲಿ. ಇಲ್ಲಿ ಎಲ್ಲರೂ ಕೂಡ ನಿಮಗೆ ಗೊತ್ತಿದೆ, ಅಲ್ಲಿ ಒಡಕ್ ಹುಟ್ಟಿಸ್ಬೇಕಂತ ಸಾಧ್ಯ ಇಲ್ಲಪ್ಪ. ಇದು ಆರ್ ಎಸ್ ಎಸ್ ಮಂದಿ ಇಲ್ಲ ಇಲ್ಲಿ. ಇಲ್ಲೆಲ್ಲರೂ ಕೂಡ ಕೆಲಸ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ತಕ್ಕಂಥ ಜನ ಇದ್ದಾರೆ. ಇಲ್ಲೇನು ಆರ್ ಎಸ್ ಎಸ್ದವ್ರು ಬರೇ ಬಗ್ಲಿಗೆ ಚೀಲ ಹಾಕೊಂಡು ಮನೆ ಮನೆಗೆ ಹೋಗಿ ಒಡೆಸ್ತಕ್ಕಂಥ ಕೆಲಸ ಮಾಡಲ್ಲ. ಅದಕ್ಕಾಗಿ ಮೋದಿ ಈಗಾದರೂ ಬಿಡಬೇಕು, ಇಷ್ಟೊಂದು ಸುಳ್ಳು ಹೇಳಕ್ ಹೋಗ್ಬಾರ್ದು. ನಮ್ಮ ಪ್ರೈಮ್ ಮಿನಿಸ್ಟರ್ ಹಿಂದೆ ಇದ್ರು ಜವಾಹರ್ಲಾಲ್ ನೆಹರು, ಎಂದಾದ್ರೂ ಇಂಥ ಮಾತು ಹೇಳಿದ್ ಕೇಳಿರ? ಇಂದಿರಾ ಗಾಂಧಿ, ಲಾಲ್ ಬಹದ್ದೂರ್ ಶಾಸ್ತ್ರಿ, ರಾಜೀವ್ ಗಾಂಧಿ ಇಂಥ ಮಾತು ಹೇಳಿದ್ದು ಯಾರಾದ್ರೂ ಕೇಳಿರ? ಐವತ್ತೈದು ವರ್ಷ ನಾವಿದ್ದೇವೆ, ನಾವು ರಾಜ್ಯ ಮಾಡಿದೆವು ಕಾಂಗ್ರೆಸ್ದವರು. ಎಂತಾದ್ರೂ ನಿಮ್ಮ ಮಂಗಳಸೂತ್ರ ಕಿತ್ಕೊಳ್ಳಕ್ಕೆ ಕಾಂಗ್ರೆಸ್ದವ್ರು ಬಂದಿದ್ರ ನಿಮ್ಮ ಮನೆಗೆ? ಎಂದಾದರೂ ನಿಮ್ಮ ಮನೆಗಳು ಕಿತ್ಕೋಬೇಕಂತ ಬಂದಿದ್ರ? ಆದ್ರೆ ಭೂ ಸುಧಾರಣೆ ಅಂತ ಕಾನೂನು ತಂದು ಇಂದಿರಾ ಗಾಂಧಿ ಅವರು ಬಡವರಿಗೆ ಜಮೀನು ಹಂಚಿದ್ರೆ ಹೊರತಾಗಿ ಯಾರಲ್ಲಿಂದ ಕಿತ್ಕೊಳ್ಳಿಲ್ಲ. ಕಾನೂನು ಪ್ರಕಾರ ಭೂ ಸುಧಾರಣೆ ಕಾನೂನು ಮಾಡಿ ಜಮೀನು ಬಡವರಿಗೆ ಹಂಚಿದ್ರು. ಆದ್ರೆ ಇಲ್ಲಿ ಮೋದಿ ಮುಂಜಾನೆ ಹಿಡಿದು ಸಂಜೆ ತನ ಸುಳ್ಳು ಹೇಳಿ ಹೇಳಿ ನಿಮ್ ಜಮೀನು ಕಿತ್ಕೊಳ್ತಾರೆ, ನಿಮ್ಮ ಮನೆ ಕಿತ್ಕೊಳ್ತಾರೆ, ನಿಮ್ಮ ಬಂಗಾರ ಕಿತ್ಕೊಳ್ತಾರೆ, ನಿಮ್ಮ ಒಡವೆ ಕಿತ್ಕೊಳ್ತಾರೆ, ನಿಮ್ಮ मंगल सूत्र तक नहीं छोड़ेंगे. अरे तुम क्या, तुम्हारा कोई ऊपर वाला है तो भी मंगल सूत्र नहीं छीनेगा, नहीं छीने देंगे.
और हम लड़ेंगे अगर कोई ऐसा करता है। लेकिन झूठ मत बोलो, ಸುಳ್ಳಾಡಬೇಡಿ. ಸುಳ್ಳಾಡಿ ಬದುಕ ಕೆಲಸ ನೀವು ಮಾಡಿದ್ರೆ ಮುಂದೆ ನಿಮಗೆ ಪಾಠ ಕಲಿಸ್ತಾರೆ ಜನ. ಅದಕ್ಕೆ ಬಂಧುಗಳೇ, ನಿಮಗೆ ಏನು ಸಿದ್ದರಾಮಯ್ಯ ಅವರು ಮತ್ತು ಶಿವಕುಮಾರ್ ಅವರು ಅಥವಾ ನಮ್ಮ ಸರ್ಕಾರ ಐದು ಗ್ಯಾರಂಟಿ ಕೊಟ್ಟಿತ್ತು, ಅದೇ ರೀತಿಯಾಗಿ ನಾವು ಕೇಂದ್ರ ಸರ್ಕಾರದಿಂದ ನಮ್ಮ ಸರ್ಕಾರ ಬಂದಾಗ, ನಮ್ಮ ಒಕ್ಕೂಟದ ಸರ್ಕಾರ ಬಂದಾಗ ನಾವು ಐದು ನ್ಯಾಯಗಳು, ಇಪ್ಪತ್ತೈದು ಗ್ಯಾರಂಟಿಗಳು ಬಡವರಿಗಾಗಿ ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಇವತ್ತು ಹೇಳ್ತೇನೆ. ಮೊದಲನೇದಾಗಿ ಮಹಿಳಾ ನ್ಯಾಯ, ಮಹಿಳೆಯರಿಗೆ ನ್ಯಾಯ ಕೊಡ್ತಕ್ಕಂಥದ್ದು. ಅದು ಏನು ಅಂದ್ರೆ ಮಹಾಲಕ್ಷ್ಮಿ. ಪ್ರತಿ ಹೆಣ್ಣು ಮಕ್ಕಳಿಗೆ ಯಾವ ಮನೆಯಲ್ಲಿ ಯಜಮಾನ್ತಿ ಇರ್ತಾಳೆ ಅವಳ ಅಕೌಂಟ್ನಲ್ಲಿ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ನಾವು ಹಾಕ್ತೇವೆ. ಎಷ್ಟು? ಒಂದು ಲಕ್ಷ ರೂಪಾಯಿ. ಇದು ಏನು ಮುಸಲ್ಮಾನಿಗೆ ಹೋಗ್ತದೇನು? ಇದು ಎಲ್ಲರಿಗೆ ಕೊಡ್ತೇವೆ. ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಸಿಖ್ ಇರಲಿ, ಇಸಾಯಿ ಇರಲಿ, ಬುದ್ಧಿಸ್ಟ್ ಇರಲಿ, ಜೈನ್ ಇರಲಿ, ಎಲ್ಲ ಹೆಣ್ಮಕ್ಳಿಗೆ ಕೊಡ್ತೇವೆ. ಆದ್ರೆ ಮೋದಿ ನೋಡ್ರಿ ಮುಸಲ್ಮಾನರಿಗೆ ಕೊಡಕ್ಕೆ ಇದು ಮಾಡಿದ್ದಾರೆ ಅಂತ. ಆಮೇಲೆ ಸಾಲ ಮನ್ನಾ, ರೈತ ನ್ಯಾಯ, ರೈತರಿಗೆ ನ್ಯಾಯ ಕೊಡ್ತಕ್ಕಂಥದ್ದು, ಸಾಲ ಮನ್ನಾ ಮಾಡ್ತಕ್ಕಂಥದ್ದು. ಮತ್ತು ನಾವು ಈಗೇನವರು ಟ್ರ್ಯಾಕ್ಟರ್ ಮೇಲೆ, ಟೈರ್ ಮೇಲೆ, ಫರ್ಟಿಲೈಸರ್ ಮೇಲೆ, ಅಮೋನಿಯಾ ಮೇಲೆ ಏನು ಜಿ ಎಸ್ ಟಿ ಹಾಕಿದಾರೋ ಆ ಜಿ ಎಸ್ ಟಿಯನ್ನ ನಾವು ತೆಗೆದು ಹಾಕ್ತೇವೆ. ಇದು ಏನು ಮುಸಲ್ಮಾನರಿಗೆ ಲಾಭ ಆಗ್ತದ? ಆಮೇಲೆ ಯುವ ನ್ಯಾಯ, ನಾನು ಈಗಾಗಲೇ ಹೇಳಿದೆ, ನಮ್ಮ ರಾಜ್ಯ ಸರ್ಕಾರ ಮೂರು ಸಾವಿರ ರೂಪಾಯಿ, ಹದಿನೈದು ನೂರು ರೂಪಾಯಿ ಡಿಪ್ಲೊಮಾ ಹೋಲ್ಡರ್ ಕೊಡ್ತಾರೆ. ಆದರೆ ನಾವು ಒಂದು ಲಕ್ಷ ರೂಪಾಯಿ ಯುವಕರಿಗೆ ಕೊಟ್ಟು ಟ್ರೈನಿಂಗ್ ಕೊಡ್ತೇವೆ. ಅವರು ನೌಕರಿ ಮಾಡ್ತಕ್ಕಂಥ ಯೋಗ್ಯತೆಯನ್ನ ಅವ್ರ ಬಲ್ಲಿ ನಾವು ತರ್ತೇವೆ. ಇದು ಏನು ಮುಸಲ್ಮಾನರಿಗೆ ಹೋಗ್ತದ?
ಅದೇ ರೀತಿಯಾಗಿ ದಿನಕ್ಕೆ ನಾಲ್ಕುನೂರು ರೂಪಾಯಿ. ಇವತ್ತು ಲೇಬರ್ ಡೇ ಇದೆ, ನಾನು ಘೋಷಣೆ ಮಾಡ್ತಾ ಇದ್ದೇನೆ, ನಮ್ಮ ಒಕ್ಕೂಟದ ಸರ್ಕಾರ ಬಂದ ಮೇಲೆ ನರೇಗಾದಲ್ಲಿ ಪ್ರತಿದಿನ ನಾಲ್ಕುನೂರು ರೂಪಾಯಿ ನಾವು ಕೊಡ್ತೇವೆ, ನೂರು ದಿವಸ ಕೆಲಸ ಕೊಡ್ತೇವೆ. ಆದ್ರೆ ಬರಗಾಲದಂತ ಸಮಯ ಬಂದರೆ ನಾವು ನೂರ ಐವತ್ತು ದಿವಸ ಕೂಡ ಕೊಡ್ತೇವೆ. ಈ ಕೆಲಸ ನಾವು ಮಾಡ್ತಾ ಇದ್ದೇವೆ. ಆದರೆ ಮೋದಿ ಇದಕ್ಕೆಲ್ಲ ಟೀಕೆ ಮಾಡಿಕೊಂಡು ಹೊಂಟಿದ್ದಾರೆ. ಇನ್ನೊಂದು, ನಾವು ಜಾತೀಯ ಜನಗಣತಿ ಮಾಡಬೇಕು ಅಂತ ಹೇಳಿ ಬಹುಶಃ ನಮ್ಮ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಇದನ್ನ ಮಾಡಿದ್ದಾರೆ. ಆದರೆ ಮೋದಿ ಹೇಳ್ತಾರೆ, ಜಾತಿಗೆ ಜನಗಣನೆ ಮಾಡಿದ್ರೆ ನೀವು ಮತ್ ಪ್ರತಿಯೊಂದು ಮನೆದು ಎಕ್ಸ್ರೇ ತಗೊಳ್ತೀರಿ, ಅವ್ರ ಬಳಿ ಏನಿದೆ ಅಂತ ನೋಡ್ತೀರಿ, ಅದಕ್ಕೆ ಇದು ಮಾಡೋದು ಸರಿಯಲ್ಲ, ಅವ್ರು ನಿಮ್ಮಲ್ಲಿ ಆಸ್ತಿ ಕಸ್ಕೊಳ್ತಾರೆ ಅಂತ ಹೇಳಿ ಎಬ್ಬಿಸ್ಬಿಟ್ಟಿದ್ದಾನೆ ಗುಲ್ಲು. ಇಂಥ ಗುಲ್ಲು ಇವತ್ತೇ ಎಬ್ಬಿಸಿಲ್ಲ. ಹತ್ತೊಂಬತ್ ನೂರ ಎಪ್ಪತ್ತರಲ್ಲಿ ಸಿದ್ದರಾಮಯ್ಯನವರೇ, ಹತ್ತೊಂಬತ್ ನೂರ ಎಪ್ಪತ್ತರಲ್ಲಿ ಇಂದಿರಾ ಗಾಂಧೀಜಿ ಅವರು ಏನು ಭೂ ಸುಧಾರಣೆ ಕಾನೂನು ತಂದಿರು, ಬ್ಯಾಂಕ್ ರಾಷ್ಟ್ರೀಕರಣ ತಂದಿದ್ರು, ಎಲ್ ಐ ಸಿ ರಾಷ್ಟ್ರೀಕರಣ ತಂದಿದ್ರು. ಅದೇ ರೀತಿಯಾಗಿ ಹತ್ತು ಪಾಯಿಂಟ್ ಕಾರ್ಯಕ್ರಮ ಇತ್ತು. ಆ ಹತ್ತು ಪಾಯಿಂಟ್ ಕಾರ್ಯಕ್ರಮದಲ್ಲಿ ಇವೆಲ್ಲ ಇದ್ದು, ಆವಾಗ ಅಂದಿನ ಜನಸಂಘ, ಅಂದಿನ ಸ್ವತಂತ್ರ ಪಾರ್ಟಿ, ಅಂದಿನ ಕಾಂಗ್ರೆಸ್ ಓ ಇವರೆಲ್ಲ ಸೇರಿ ಏನ್ ಪ್ರಚಾರ ಮಾಡಿದ್ರು, ಇಂದಿರಾ ಗಾಂಧಿ ಎಲ್ಲರ ಆಸ್ತಿ ಕಸ್ಕೊಳ್ತಾರೆ, ಬಡವ್ರ ಬಲ್ಲಿದ್ದ ಜಮೀನ್ ತಗೊಳ್ತಾ ಇದ್ದಾಳೆ ಅನ್ನತಕ್ಕಂಥ ಮಾತು ಆವಾಗ ಹೇಳಿದ್ರು. ಅದಕ್ಕೆ ಜಗಜೀವನ್ ರಾಮ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಹೇಳಿದ್ರು, ಇದು ಸಾಧ್ಯ ಇಲ್ಲ, ಇದು ನಮ್ಮ ಪ್ರಣಾಳಿಕೆಯಲ್ಲಿ ಇಲ್ಲ, ನಾವು ಮಾಡತಕ್ಕಂಥ ಪಾಲಿಸಿ ಏನಿದೆ ಆ ಪಾಲಿಸಿ ಪ್ರಕಾರ ಹೋಗ್ತೇವೆ ಹೊರತಾಗಿ ಯಾರ್ದನ್ನ ಕಿತ್ಕೊಂಡು ಯಾರಿಗೆ ಕೊಡೋದಿಲ್ಲ. ಇದು ಎಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಸ್ವತಂತ್ರ ಪಾರ್ಟಿಯವರು, ಕಾಂಗ್ರೆಸ್ ಹೋದವರು, ಜನಸಂಘದವರು ಅಂತ ಹೇಳಿ ಆವಾಗ ಸ್ಪಷ್ಟಪಡಿಸಿದ್ರು. ಆ ರೋಗ ಇನ್ನೂ ಮೋದಿಗೆ ಹತ್ಯೆ ಇದೆ.
ಎಪ್ಪತ್ತರಾಗ ಹೇಳಿದ ಮಾತು, ಇಲ್ಲಪ್ಪ ನಾವು ಮಾಡಲ್ಲ ಅಂತ ಹೇಳಿದ್ರು ಮೋದಿ ಪುನಃ ಹೇಳ್ಕೋತ ಹೊಂಟಿದ. ಅಂದ್ರೆ ಅಂದಿನ ಏನು ನಮ್ಮ ವಿಚಾರಗಳಿದ್ದು ಅದಕ್ಕೂ ವಿರೋಧ ಮಾಡ್ಕೋತ ಇವ್ರು ಬಂದರು, ಇವತ್ತು ಅದೇ ವಿರೋಧ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ದಯವಿಟ್ಟು ನಿಮ್ಮೆಲ್ಲರಿಗೆ ನಾನು ಕೇಳ್ಕೊಳ್ತೇನೆ, ಈ ಸಾರಿ ನೀವು ಕಾಂಗ್ರೆಸ್ ಪಾರ್ಟಿಗೆ ಮತವನ್ನ ಕೊಟ್ಟು, ಹಸ್ತಕ್ಕೆ ಮತವನ್ನ ಕೊಟ್ಟು ಭಾರೀ ಬಹುಮತದಿಂದ ಆರಿಸಿಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ.